ಬದುಕಿನಲ್ಲಿ ನಾವು ಏನೇ ಕೆಲಸ ಮಾಡಿದರೂ ಕೂಡ ನಾವು ಅಂದುಕೊಂಡ ಹಾಗೆ ನಾವು ಮಾಡಬೇಕು. ಬೇರೆಯವರು ಹೇಳಿದರು ಅಂತ ಹೇಳಿಬಿಟ್ಟು ಅವರು ಹೇಳಿದ ರೀತಿಯಲ್ಲಿ ನಾವು ಮಾಡೋಕ್ಕೆ ಹೋಗಬಾರ್ದು. ಯಾಕೆಂದರೆ ನಾವು ಅಂದುಕೊಂಡಿದ್ದು ನಾವು ಮಾಡತಕ್ಕಂಥ ಕೆಲಸ ನಮಗೆ ಪೂರ್ಣವಾಗಿರುತ್ತೆ, ಬೇರೆಯವರು ಹೇಳ್ಕೊಟ್ಟಿದ್ದು ಅದು ಅಪೂರ್ಣವಾಗಿರುತ್ತೆ. ಅದಕ್ಕೋಸ್ಕರ ನಾವು ಅಂದುಕೊಂಡಿದ್ದನ್ನು ನಾವು ಮಾಡಬೇಕು. ಒಬ್ಬ ಮಹಾನ್ ಭಕ್ತ ಒಂದು ದೇವಸ್ಥಾನ ಕಟ್ತಾನೆ. ಕಟ್ಟಬೇಕಾದ್ರೆ ಅವನ ಜೊತೆಯಲ್ಲಿ ಒಬ್ಬ ವ್ಯಕ್ತಿ ಇರ್ತಾನೆ. ಸರಿ, ದೇವಸ್ಥಾನ ಎಲ್ಲ ಪೂರ್ಣವಾಗ್ತಾ ಇರುತ್ತೆ. ಒಂದು ದ್ವಾರ ಬಾಗಿಲನ್ನು ಮಾಡಬೇಕಾಗಿರುತ್ತೆ. ದ್ವಾರ ಬಾಗಿಲ ಒಂದು ಸ್ಕೆಚ್ಚನ್ನು ಮಾಡ್ತಾ ಇರ್ತಾನೆ. ಪಕ್ಕದಲ್ಲಿದ್ದಂಥ ವ್ಯಕ್ತಿ ಇದು ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಸುಮಾರು ಒಂದು ಇಪ್ಪತ್ತು ಮಾಡಿದರೂ ಕೂಡ ಆ ಸ್ಕೆಚ್ಚನ್ನು ಇವನು ಒಪ್ಪಿರೋದಿಲ್ಲ. ಸರಿ, ಇನ್ನೊಂದೇ ಒಂದು ಪೇಪರ್ ಉಳ್ಕೊಂಡಿರುತ್ತೆ ಅವನ ಹತ್ರ. ಇವನೇನು ಮಾಡ್ತಾನೆ, ಹೋಗಿ ಒಂದಷ್ಟು ಪೇಪರ್ ತೊಗೊಂಬ ಅಂತ ಹೇಳ್ಬಿಟ್ಟು ಅಂಗಡಿಗೆ ಕಳಿಸ್ತಾನೆ. ಅವನು ಹೋಗಿ ಬರೋ ಅಷ್ಟರೊಳಗಡೆ ಒಂದು ಸ್ಕೆಚ್ಚನ್ನು ಮಾಡಿರ್ತಾನೆ ಇವನು. ಇವನು ಅಂದ್ಕೊಂಡ ಹಾಗೆ ಮಾಡಿರ್ತಾನೆ. ಅದು ತುಂಬ ಚೆನ್ನಾಗಿ ಬಂದಿರುತ್ತೆ, ತುಂಬ ಇಷ್ಟ ಆಗುತ್ತೆ. ಅದನ್ನು ನೋಡ್ತಾ ಕೂತಿರ್ತಾನೆ, ಅಷ್ಟು ಇಷ್ಟ ಆಗಿರುತ್ತೆ ಅವನಿಗೆ. ಸರಿ, ಅವ್ನು ಬಂದವನು ಏನು ಮಾಡ್ತಾನೆ, ಏ ಮುಗ್ದೋಗ್ಬಿಟ್ಟಿದೆ, ಎಷ್ಟು ಚೆನ್ನಾಗಿದೆ ಮಾಡಿರೋದು ನೀನು ಅಂತ ಹೇಳ್ತಾನೆ. ಸರಿ, ನೀನು ಹೋಗಿದ್ದಿಲ್ಲ ಹೊರಗಡೆ, ಅದಕ್ಕೋಸ್ಕರ ನಾನು ನಾನು ಅಂದ್ಕೊಂಡಂಗೆ ನಾನು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಹಾಗೆಯೇ ನಾವು ಮಾಡಿರತಕ್ಕಂಥದ್ದು ನಮಗೆ ತೃಪ್ತಿ ಕೊಡಬೇಕು ಹೊರತು ಬೇರೆಯವರಿಗೆಲ್ಲ. ನಾವು ಹೇಗೆ ಮಾಡಿಕೊಂಡ್ರು ಕೂಡ ಅದು ನಮ್ಮ ಮನಸ್ಸಿಗೆ ಖುಷಿಯಾಗಿರಬೇಕು. ವಿಡಿಯೋ ಇಷ್ಟ ಆಗಿದರೆ ಶೇರ್ ಮಾಡಿ.